ರೈತರಿಗೆ ಯಾಕೆ ಹೆಣ್ಣು ಸಿಗ್ತಲ್ಲ ಅಂತ ಅಂದರೆ ಸಾವಿರಾರು ಗಟ್ಟಲೆ ಭ್ರೂಣ ಹತ್ಯೆ ಮಾಡಿಕೊಂಡು ಹೆಣ್ಮಕ್ಳನ್ನ ತೆಗ್ಸ್ತಾ ಇದ್ರೆ ಅದೇ ಹೆಣ್ಮಕ್ಳೇ ರೈತರಿಗೆ ಹೆಣ್ಣು ಸಿಕ್ಕವ? ನಿಮ್ಗೇನು ಬಂದಿರೋದು ಅಂತ ಹಂಗೆ ಭ್ರೂಣ ಹತ್ಯೆ ಮಾಡೋ ಬದಲ ಇಲ್ಲಿ ರೈತರಿಗಾರು ಹೆಣ್ಣು ಆಗ್ತಿರ್ಲಿಲ್ವಾ? ಅಷ್ಟು ಹೆಣ್ಮಕ್ಳಿದ್ದೀರ ಇವತ್ತು, ನಾವೆಲ್ಲ ಈ ಲೆವೆಲ್ಗೆ ಆಗ್ತಿರ್ಲಿಲ್ವಾ? ಹಾಂ, ಅದಕ್ಕೆ ಹೇಳ್ತಾ ಇರೋದು. ಈ ಅಂತ ಗಂಡು ಮಕ್ಳಿಗೆ ಭಾಳ ಖುಷಿ ಆಗೋದು. ಅಂಥವ್ರೆಲ್ಲ ಹೋಗ್ಬಿಟ್ಟು ಗಂಡು ಎತ್ಬಿಟ್ಟು ಏನೋ ಮಾಡಿ ನಮಗೆ ಹೆಣ್ಮಕ್ಳಿಲ್ಲ ಇಲ್ಲಿ, ಇನ್ನೊಂದು ಗಂಡು ಎತ್ಬಿಟ್ಟು ಅವಕ್ಕೆ ಬೇರೆ ಹೆಣ್ಣು ಸಿಕ್ಕದ? ಅರ್ಥ ಮಾಡ್ಕೋಬೇಕು. ಅದೇ ಗಂಡು ಗಂಡು ಮಕ್ಳು ಮದುವೆ ಆಗ್ಬೇಕಾಯ್ತದ ನೆಕ್ಸ್ಟು ಈ ಥರ ಹೋದರೆ. ಇಂಥ ಪರಿಸ್ಥಿತಿ ಆಗೋದು ಬೇಡಿ. ನಮ್ಮ ಚಾನಲ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತೋರಿಸ್ತೀವಿ ನಾವ್ಯಾರು ಅಂತ. ಹಾಂ ನೋಡಿ, ಭತ್ತ ಕೊಯ್ಯೋಕೆ ಸ್ಟಾರ್ಟ್ ಮಾಡಿದ್ದೀವಿ. ಭತ್ತ ಕೊಯ್ಯೋದಕ್ಕಿಂತ ಮುಂಚೆನೇ ಒಂದು ಪೂಜೆ ಮಾಡಿದ್ದೀವಿ. ಈ ಪೂಜೆಯ ಫಲಾನುಭವನ ಭಗವಂತ ಎಲ್ಲರೂ ಕೊಡಲಿ. ಇಷ್ಟೊಂದೆಲ್ಲ ಕಷ್ಟಪಡ್ತೀವಿ, ಆದ್ರೂ ರೈತರಿಗೆ ಯಾರೇ ಹೆಣ್ಣು ಕೊಡೋದು. ಎಂಥ ವಿಪರ್ಯಾಸದ ಸಂಗತಿ ನಮ್ಮದು ಅಂದರೆ, ನಾವು ಬೆಳೆದಿರೋದ ಎಲ್ಲರೂ ತಿನ್ನೋದಕ್ಕೆ ರೆಡಿ ಇದ್ದಾರೆ. ಆ ತಿಂದಿರೋ ಋಣಕ್ಕಾದ್ರೆ ರೈತರಿಗೆ ಯಾರೇ ಹೆಣ್ಣು ಕೊಡಲ್ರು. ಹಾಂ, ಅರೆ ನಮ್ಮ ಹುಡುಗ ಇಲ್ಲಿ ನೋಡಿ, ಕುಮಾರ, ಹೆಚ್ಚು ಕಡಿಮೆ ನಲ್ವತ್ತೈದು ವರ್ಷ. ಅವತ್ತಿನ ಕಾಲದಲ್ಲಿ ಹಿಂಗೆ ಅವನೇ ಒಳ್ಳೆ ಸೂಪರಾಗಿರೋ ಫಿಗರ್ ಹೊಡೆದವನೇ. ನಾವೆಲ್ಲವ ಈಗ ಹೇಳೋಕ್ಕಾಗಲ್ಲ, ನಮ್ಮ ಏಜ್ ಏನು ಮಾಡಿರಿ ಹೋಯ್ತಾ ಐತೆ, ಮೀರಿ ಮೀರಿ ಹೋಯ್ತಾ ಐತೆ. ಅಳುನು ಬರ್ತದೆ ಒಂದೊಂದು ಟೈಮ್, ಯಾಕೆ ಹೇಳಿರಿ ಹಿಂಗಾದೆ ಪರಿಸ್ಥಿತಿ. ಆರುವೆ ನಮಗೆ ರೈತರಿಗೆ ಸಂಕಟ ತಪ್ಪೋದಲ್ಲ. ಆರು ಒಂದು ಮಾತು ಹೇಳ್ತಾ ಇದ್ದೀನಿ ಸರ್ಕಾರಕ್ಕೆ, ಇನ್ನೊಂದು ಸ್ವಲ್ಪ ದಿನ ಗದ್ದೆ ಎಲ್ಲ ಕುಯ್ದಾಗ್ಲಿ ಇವೆಲ್ಲನೂ ಬಂದು ಇಡೀ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಹೆಣ್ಣು ಕೊಟ್ಟಿಲ್ವೋ ರೈತರಿಗೆ ಅವರೆಲ್ಲರನ್ನು ಕರ್ಕೊಬಂದು ಉಪವಾಸ ಕೂತ್ಕೊಂಡು ಸತ್ಯಾಗ್ರಹ ಮಾಡಿ ಪ್ರತಿಯೊಂದು ಹೆಣ್ಣುವೆ, ಅವಳು ಡಾಕ್ಟ್ರೇ ಓದಿರ್ಲಿ, ಇಂಜಿನಿಯರೇ ಓದಿರ್ಲಿ, ಏನೇ ಮಾಡಲಿ, ಅವಳ ಪಾಡಿಗೆ ಅವಳು ಕೆಲ್ಸಕ್ಕೆ ಹೋಗಲಿ. ನಾವು ಅಡುಗೆ ಕೆಲಸ ಮಾಡಿಕೊಂಡು ಹೊಲ್ದ ಕೆಲಸ ಮಾಡಿಕೊಂಡು ಅವ್ರ ಸೇವೆನೂ ಮಾಡ್ತೀವಿ. ಹೆಣ್ಣು ಬೇಕೇ ಬೇಕು ಅಂತ ಅಂದ್ಬಿಟ್ಟು ಇದು ಮಾಡ್ತೀವಿ. ಸರ್ಕಾರ ಇದಕ್ಕೆ ಒಂದು ಒಳ್ಳೆ ಕಮಿಟಿ ರಚನೆ ಮಾಡಿ ಅಮೆಂಡ್ಮೆಂಟ್ ಹೊಡಿಸ್ಲೇಬೇಕು. ರೈತ ಫಸ್ಟ್ ಮದುವೆ ಆಗಬೇಕು, ರೈತ ಸಂತತಿ ಜಾಸ್ತಿ ಆಗಬೇಕು, ಹಿಂದೂಗಳು ಜಾಸ್ತಿ ಆಗಬೇಕು. ಇದು ಸರ್ಕಾರಕ್ಕೆ ರೈತನ ವಾರ್ನಿಂಗ್. ಕೇಳಲಿಲ್ವಾ? ತೋರಿಸ್ತೀವಿ ಎಲೆಕ್ಷನಲ್ಲಿ ನಾವು ಯಾರು ಅಂತ ತೋರಿಸ್ತೀವಿ. ನಾನೇನಾರೆ ಮೊದಲು ಮುಖ್ಯಮಂತ್ರಿ ಏನಾರೆ ಕರ್ನಾಟಕಕ್ಕೆ ಆದರೆ ಫಸ್ಟು ಯಾರ್ಯಾರ ಮನೆ ಹೆಣ್ಮಕ್ಳು ಎಲ್ಲ ಲೀಸ್ಟ್ ತಂದು ಪಕ್ಕಾ ನೀನು ರೈತನ ಮದುವೆ ಆದರೆ ಮಾತ್ರ ಗೌರ್ಮೆಂಟಿಂದ ನಿನಗೆ ಫೆಸಿಲಿಟಿ, ಇಲ್ಲ ಅಂದರೆ ಇಲ್ಲಕ್ಕೆ ಇಲ್ಲ ಅಂತ ಹೇಳ್ತೀನಿ. ಅದನ್ನ ಖಂಡಿತ ಮಾಡೇ ಮಾಡ್ತೀನಿ. ನಮ್ಮ ರೈತರೆಲ್ಲವ ಈ ವಿಡಿಯೋ ಹಾಕ್ತೀನಿ, ಎಲ್ಲ ನೋಡ್ಬಿಟ್ಟು ಶೇರ್ ಮಾಡಿ.
ದಯವಿಟ್ಟು ಯಾರ್ಯಾರು ಇವತ್ತಿನಿಂದ ಇದಾಗಲಿ, ರೈತರ ಮನೆಗೆ ರೈತನ ಮನೆ ಹೆಣ್ಮಕ್ಳನ್ನು ಕೂಡ ಅಷ್ಟೇನಿಯ. ಆಮೇಲೆ ಇನ್ನೊಂದು, ಈಗ ನೋಡಿ ನಮ್ಮ ರೈತರಿಗೆ ಯಾಕೆ ಹೆಣ್ಣು ಸಿಗ್ತಲ್ಲ ಅಂತ ಅಂದರೆ ಸಾವಿರಾರು ಗಟ್ಟಲೆ ಭ್ರೂಣ ಹತ್ಯೆ ಮಾಡಿಕೊಂಡು ಹೆಣ್ಮಕ್ಳನ್ನ ತೆಗ್ಸ್ತಾ ಇದ್ರೆ ಅದೇ ಹೆಣ್ಮಕ್ಳೇ ರೈತರಿಗೆ ಹೆಣ್ಣು ಸಿಕ್ಕವ? ನಿಮ್ಗೇನು ಬಂದಿರೋದು ಅಂತ ಹಂಗೆ ಭ್ರೂಣ ಹತ್ಯೆ ಮಾಡೋ ಬದಲ ಇಲ್ಲಿ ರೈತರಿಗಾರ ಹೆಣ್ಣು ಆಗ್ತಿರ್ಲಿಲ್ವಾ? ಅಷ್ಟು ಹೆಣ್ಮಕ್ಳಿದ್ದೀರ ಇವತ್ತು, ನಾವೆಲ್ಲ ಈ ಲೆವೆಲ್ಗೆ ಆಗ್ತಿರ್ಲಿಲ್ವಾ? ಹಾಂ, ಅದಕ್ಕೆ ಹೇಳ್ತಾ ಇರೋದು, ಈ ಭ್ರೂಣ ಹತ್ಯೆ ಹಾಳು ಮೂಳು ಎಲ್ಲ ಬಿಟ್ಟಾಕ್ಬಿಡಿ. ಹೆಣ್ಣೋ ಗಂಡೋ ಏನೋ ಒಂದು ಆಗಲಿ. ಅದೇ ಹೆಣ್ಮಕ್ಳಿದ್ರೆ ನಮ್ಮಂಥ ಗಂಡು ಮಕ್ಳಿಗೆ ಭಾಳ ಖುಷಿ ಆಗೋದು. ಅಂಥವ್ರೆಲ್ಲ ಹೋಗ್ಬಿಟ್ಟು ಗಂಡು ಎತ್ಬಿಟ್ಟು ಏನೋ ಮಾಡಿದ್ರೆ ನಮಗೆ ಹೆಣ್ಮಕ್ಳಿಲ್ಲ ಇಲ್ಲಿ, ಇನ್ನೊಂದು ಗಂಡು ಎತ್ಬಿಟ್ಟು ಅವಕ್ಕೆ ಬೇರೆ ಹೆಣ್ಣು ಸಿಕ್ಕದ? ಅರ್ಥ ಮಾಡ್ಕೋಬೇಕು. ಅದೇ ಗಂಡು ಗಂಡು ಮಕ್ಳು ಮದುವೆ ಆಗ್ಬೇಕಾಯ್ತದ ನೆಕ್ಸ್ಟು ಈ ಥರ ಹೋದರೆ. ಇಂಥ ಪರಿಸ್ಥಿತಿ ಆಗೋದು ಬೇಡಿ. ನಮ್ಮ ಚಾನಲ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತೋರಿಸ್ತೀವಿ ನಾವ್ಯಾರು ಅಂತ.